ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಮ್ಮ ಅಪ್ಪಾಜಿ ಕನಸು ಇದು. ಅವರೇ ಕೈಯಾರೆ ಮಾಡಿರೋಂಥ ತೋಟ ಮಾಡ್ತಿದ್ದಾರೆ ಇವಾಗ. ನಮ್ಮ ಅಪ್ಪಾಜಿಯವ್ರದ್ದು 3 ಎಕರೆ ಜಮೀನಿದೆ ಒಂದು ಪ್ಲೇಸಲ್ಲಿ, ಒಂದೇ ಜಾಗದಲ್ಲಿದೆ 3 ಎಕರೆನೂ. ನಮ್ಮ ಅಪ್ಪನ ತುಂಬ ಕನಸು ಇದು. ನನ್ನ ತಮ್ಮ, ನಮ್ಮ ಅಪ್ಪಾಜಿ ತಮ್ಮ ಸೇರ್ಕೊಂಡು ಅಡಿಕೆ ಸಸಿ ಹಾಕಿದ್ದಾರೆ. ನಮ್ಮ ಅಪ್ಪಂದು ತುಂಬ ದಿನದ ಕನಸು, ಅದು ಇವಾಗ ನೆರವೇರಿದೆ. ನನಗಂತೂ ತುಂಬ ಖುಷಿ, ಯಾಕಂದರೆ ನಮ್ಮ ಅಪ್ಪಾಜಿಗೆ ಈ ಥರ ತೋಟ ಎಲ್ಲ ಮಾಡೋದಂತ ತುಂಬ ಇಷ್ಟ. ಬೋರ್ ಕೊರೆಸಿದ್ರು, ಬಟ್ ಬೋರ್ ಕೊರ್ಸಿದ್ಮೇಲೆ ಬೋರಲ್ಲಿ ನೀರು ಸರಿಯಾಗಿ ನೀರು ಬರಲಿಲ್ಲ. ಆದ್ದರಿಂದ ಮಿಷಿನ್ ಇಳಿಸ್ಬಿಟ್ಟು, ಒಳಗೆ ಮಿಷಿನ್ ಇಳಿಸ್ಬಿಟ್ಟು ಇದು ಮಾಡಿದ್ದಾರೆ. ನನ್ನ ತಮ್ಮ ರಜೆ ಇದ್ದಾಗ ಹೋಗೋ ಕೆಲಸ ಮಾಡ್ತಾನೆ ಸಂಡೇ. ನಮ್ಮಪ್ಪನ ಕನಸಿದು, ತುಂಬ ವರ್ಷಗಳ ಕನಸು, ಅದು ಇವಾಗ ಈಡೇರಿದೆ ನೋಡಿ. ಒಂದು ಚಿಕ್ಕ ಸಸಿಯಾಗಿದ್ದಾಗ ನಾವು ಇಲ್ಲಿರೋದ್ರಿಂದ ವೀಡಿಯೋ ಮಾಡಿ ಕಳಿಸಿದ್ದ ನನ್ನ ತಮ್ಮ, ನಾವು ನೋಡಲಿ ಅಂತ. ನನಗಂತೂ ತುಂಬ ಇಷ್ಟ. ಅದಾದಮೇಲೆ ಶುಂಠಿ ಹಾಕಿದ್ರು ಅಪ್ಪಾಜಿ ಎಲ್ಲ, ಬೇರೆಯವ್ರು ಮಾಡ್ಕೊಂಡಿದ್ರು ಶುಂಠಿ ಹಾಕೋಕ್ಕೆ ಜಮೀನ. ಆಗ ಶುಂಠಿ ಹಾಕಿದ್ದಾಗ ಹೋಗಿದ್ದೆ ನಾನು ನೋಡೋಕ್ಕಂತ. ಆಗ ವೀಡಿಯೋ ಮಾಡ್ಕೊಬಂದೆ. ಇದು 2 ವರ್ಷದ ಹಿಂದ್ಲು ವೀಡಿಯೋ. ಇದರಲ್ಲಿನೂ ಚಿಕ್ಕ ಚಿಕ್ಕ ಸಸಿ, ಅದು ಅಡಿಕೆ ಸಸಿ ಇದೆಯಲ್ಲ ಅದು ನೋಡಿ, ಚಿಕ್ಕ ಪುಟ್ಟ ಪುಟಾಣಿ ಸಸಿ ಇದೆ, ಕಾಣಿಸ್ತಿಲ್ಲ ಇದರಲ್ಲಿ ಸರಿಯಾಗಿ, ಮಧ್ಯೆ ಮಧ್ಯ ಇದೆ. ಅದಾದಮೇಲೆ ನಾನು ಒಂದು ವರ್ಷ ಹೋಗಲಿಲ್ಲ, ಗ್ಯಾಪ್ ಕೊಟ್ವಿ. ಇದು ಆ ಶುಂಠಿ ತೆಗೆದ್ಮೇಲೆ ಜೋಳ ಹಾಕಿದ್ರು. ಆಗ ಇದು ಒಂದು ಮೀಡಿಯಮಲ್ಲಿ ಬಂದಿತ್ತು. ಆವಾಗ ಮತ್ತೆ ಹೋಗಿದ್ದೆ ನಾನು, ಆವಾಗ ನೋಡ್ಕೊಬಂದಿದ್ದೆ. ನಾನು ಹೋಗಲಿಲ್ಲ ಅಂದರೂ ನಮ್ಮ ಅಪ್ಪಾಜಿ ವೀಡಿಯೋ ಮಾಡಿಸ್ಬಿಟ್ಟು ಬೇರೆ ಯಾರ ಹತ್ರಲ್ಲಾದ್ರು ವೀಡಿಯೋ ಮಾಡಿಸಿ ನೋಡು ಮಗಳೇ ಅಂತ ಕೊಡ್ತಿರ್ತಾರೆ. ಅಂದರೆ ನಾವಿರೋದಕ್ಕೂ ನಮ್ಮ ಅಪ್ಪಾಜಿ ಇರೋದಕ್ಕೂ ದೂರ ಇದೆ. ನಾವಿರೋದು ಮೈಸೂರಲ್ಲಿ, ಅವರಿರೋದು Hassan ಲ್ಲಿ. ಅದರಿಂದ ನೋಡಿ ಈ ವಿಡಿಯೋ ನನಗಂತೂ ತುಂಬ ಇಷ್ಟ. ಅಂದರೆ ಅಲ್ಲಿ ಹೋದರೆ ಏನೋ ಒಂಥರ ಖುಷಿ ಸಿಗುತ್ತೆ. ಮತ್ತು ಜಮೀನು ಹತ್ರ ಹೋದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ. ಅಲ್ಲಿ ಗಾಳಿ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ. ನೋಡಿ, ಇದು ನಾನೇ ಹೋಗಿ ಕೈಯಾರೆ ವೀಡಿಯೋ ಮಾಡಿದ್ದು. ನಮ್ಮ ಅಪ್ಪಾಜಿಗೆ ನನಗೆ ನಮಗೆಲ್ಲ ಏನಾದರೂ ಒಂದು ನೋಡಿದ್ರೆ ಅದನ್ನ ನನಗೆ ಕಳಿಸ್ಬೇಕು ಅನ್ನೋ ಖುಷಿ ನಮ್ಮ ಅಪ್ಪಾಜಿದು. ಇದು ಎರಡನೇ ಸಲ ಹಾಕಿದ್ದು. ಇದು ಫಸ್ಟ್ ಒಂದು ಸಲ ಒಂದು ಸೈಡ್ ಹಾಕಿದ್ರು, ಮತ್ತು ಇನ್ನೊಂದು ಸಲ ಹಾಕಿದ್ರು. ಅಲ್ಲಿ ಬೀನ್ಸ್, ನಾವು ತಿಂಗ್ಳುಳ್ಳಿ ಅಂತೀವಿ, ಅದನ್ನು ಹಾಕಿದ್ರು. ಆಗ ನನ್ನ ತಮ್ಮ ವೀಡಿಯೋ ಮಾಡಿ ಕಳಿಸಿದ್ದ. ಯಾವಾಗಲೂ ಅಷ್ಟೇ, ಇದು ಹೋದ ಸಲ ಮತ್ತೆ ಅದನ್ನೇ ಮರೆತ್ಬಿಟ್ಟು ಅವ್ನು ವೀಡಿಯೋ ಮಾಡಿ ಕಳಿಸಿದ್ದ. ಆ ವಿಡಿಯೋ ಹಾಗೇ ಇತ್ತು. ಇವತ್ತು ಎಲ್ಲರ ಹತ್ರ ಹೇಳಬೇಕು ಅನ್ನಿಸ್ತು. ಹೇಗಿದೆ ನೋಡಿ ಅಡಿಕೆ ಸಸಿ ಇದು. ಇನ್ನೊಂದು 3 ವರ್ಷದಲ್ಲಿ, 3-4 ವರ್ಷದಲ್ಲಿ ಸ್ವಲ್ಪ ದೊಡ್ಡದಾಗುತ್ತೆ. ನಮ್ಮ ಅಪ್ಪಾಜಿ ಅಂತೂ ನೈಟೆಲ್ಲ ಹೋಗಿ ಕರೆಂಟ್ ಕೊಟ್ಟರೆ ನೈಟೆಲ್ಲ ಕೊಡ್ತಾರೆ. ಆಗ ನೈಟ್ ಹೋಗಿ 12 ಗಂಟೆ, ನಾವು ನಮ್ಮ ಅಪ್ಪಾಜಿಯವ್ರ ಮನೆ ಇರೋದು, ಹೊಲ ಇರೋದು 2 ಕಿಲೋಮೀಟ್ರ್ ದೂರ. ಬಟ್ ಅವ್ರು ನೈಟೆಲ್ಲ ಹೋಗಿ ನೀರು ಹಾಯಿಸ್ತಾರೆ. ಇದು ಇವಾಗ ಈಗ ಲಾಸ್ಟ್ ವೀಕಲ್ಲಿ ನನ್ನ ತಮ್ಮ ಕಳಿಸಿದ್ದಾನೆ, ನಾವು ಹೋಗಿರಲಿಲ್ಲ ನೋಡೋಕ್ಕೆ. ಅದಕ್ಕೆ ನನ್ನ ತಮ್ಮ ವೀಡಿಯೋ ಮಾಡಿ ಕಳಿಸಿದ್ದಾನೆ ನೋಡಿ ಅಂತ ಹೇಳ್ಬಿಟ್ಟು. ಈ ಸಲ ರಜಕ್ಕೆ ಖಂಡಿತ ಹೋಗಿ ನೋಡ್ಕೊಬರ್ಬೇಕು. ಉದ್ದುದ್ದ ಬಂದಿದೆ ನೋಡಿ ಗಿಡ ಎಲ್ಲ. ತುಂಬ ನಮ್ಮ ಅಪ್ಪಾಜಿ ತುಂಬ ಇಷ್ಟಪಟ್ಟು ಆಸೆಪಟ್ಟು ಹಾಕಿದ್ದು. ಅದ್ರ ಜೊತೆ ಮೆಣಸಿನ ಗಿಡ ಹಾಕಿದ್ದಾರೆ ನೋಡಿ. ಆಮೇಲೆ ನವಿಲು ಕಾಟ ತುಂಬ ಇದೆ. ಅದಕ್ಕೆ ಯಾವಾಗಲೂ ಸಂಜೆ ಹೋಗ್ತಾರೆ ಅವರು. ರಾತ್ರಿ ಸಂಜೆ 4 ಗಂಟೆ ಹೋದರೆ ರಾತ್ರಿ 7 ಗಂಟೆವರೆಗೂ ಹೊಲ್ದ ಹತ್ರಲ್ಲೇ ಇರ್ತಾರೆ. ಯಾಕೆಂದರೆ ನವಿಲು ಕಾಟ ಜಾಸ್ತಿ, ಮೆಣಸಿನ ಗಿಡ ಎಲ್ಲ ಬಿಡಲ್ಲ ಅಂತ ಹೇಳ್ಬಿಟ್ಟು ನಡ್ಕೊಂಡೇ ಹೋಗ್ತಾರೆ ಡೈಲಿ ನಮ್ಮಪ್ಪ. 2 ಕಿಲೋಮೀಟ್ರ್ ನಡ್ಕೋಗಿ ನಡ್ಕೊ ಬರಬೇಕು. ಅವರ ಕನಸು ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು.